zeekannada ವಾಹಿನಿಯ ಪ್ರಖ್ಯಾತ ಸಿಂಗಿಂಗ್ ಶೋ saregamapa ಸೀಸನ್ ಹದಿನೈದರಲ್ಲಿ ಸ್ಪರ್ಧಿಯಾಗಿ ಭಾಗವಹಿಸಿ ಹೆಸರು ಮಾಡಿದ್ದ ಗಾಯಕಿ pruthvibhat ಅವರು zeekannada ವಾಹಿನಿಯಲ್ಲಿ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡುತ್ತಿರುವ ಹುಡುಗ ಅಭಿಷೇಕ್ ಎಂಬುವರ ಜೊತೆ ಓಡಿ ಹೋಗಿ ಮದುವೆಯಾಗಿದ್ದು, ಈ ಬಗ್ಗೆ pruthvibhat ಅವರ ತಂದೆ ಶಿವಪ್ರಸಾದ್ ಅವರು ಆಡಿಯೋವೊಂದನ್ನು ಬಿಡುಗಡೆ ಮಾಡಿದ್ದರು. ನನ್ನ ಮಗಳು zeekannadaದಲ್ಲಿ ಕೆಲಸ ಮಾಡುವ ಅಭಿಷೇಕ್ ಎಂಬ ಹುಡುಗನ ಜೊತೆ ಓಡಿ ಹೋಗಿ ಮದುವೆಯಾಗಿದ್ದಾಳೆ. ಮನೆಯಲ್ಲಿ ದೇವರ ಮುಂದೆ ಪ್ರಮಾಣ ಮಾಡಿದ್ದಳು, ಇನ್ನು ಎಂದೂ ಸಹ ಅವನ ಜೊತೆ ಹೋಗೋದಿಲ್ಲ ಅಂತ. ಆದರೆ zeekannadaದ saregamapa ಕಾರ್ಯಕ್ರಮದ ಜೂರಿ ನರಹರಿ ದೀಕ್ಷಿತ್ ನನ್ನ ಮಗಳಿಗೆ ವಶೀಕರಣ ಮಾಡಿಸಿ ಈ ಮದುವೆ ಮಾಡಿಸಿದ್ದಾನೆ. ನನ್ನ ಮಗಳನ್ನು ಹೇಗೆ ಸಾಕಿದ್ದೆ ಎಂದು ಎಲ್ಲರಿಗೂ ಗೊತ್ತಿದೆ. ಆದರೆ ಅವಳ ತಲೆ ಕೆಡಿಸಿ ಈ ರೀತಿ ಮಾಡಲಾಗಿದೆ ಎಂದು ಆರೋಪಿಸಿದ್ದರು. ಆದರೆ ಇದೀಗ pruthvibhat ಖುದ್ದು ಆಡಿಯೋವೊಂದನ್ನು ಬಿಡುಗಡೆ ಮಾಡಿದ್ದು, ಎಲ್ಲ ಸತ್ಯವನ್ನು ತಿಳಿಸಿ ಅಪ್ಪನನ್ನು ಕ್ಷಮೆಗಾಗಿ ಅಂಗಲಾಚಿದ್ದಾರೆ. ಇಲ್ಲಿದೆ ನೋಡಿ pruthvibhat ಆಡಿರುವ ಮಾತುಗಳು. ಹಾಯ್ ಅಪ್ಪ, ನನ್ನಿಂದ ತಪ್ಪಾಗಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ, ಪ್ಲೀಸ್ ನನ್ನನ್ನು ಕ್ಷಮಿಸಿ. ನಾನು ಮತ್ತು ಅಭಿಷೇಕ್ ಪ್ರೀತಿಸ್ತಾ ಇದ್ವಿ. ಈ ವಿಷಯವನ್ನು ಸಂಗೀತ ಗುರು zeekannadaದ saregamapa ರಿಲ ರಿಯಾಲಿಟಿ ಶೋನ ಜೂರಿ ನರಹರಿ ದೀಕ್ಷಿತ್ ಅವರು ಮಾರ್ಚ್ ಏಳರಂದು ನಮ್ಮ ಮನೆಗೆ ಬಂದು ನಿಮಗೆ ವಿಷಯವನ್ನು ಹೇಳಿದರು. ಆಗಲೂ ಸಹ ನಾನು ಅಭಿಷೇಕ್ ಅವರನ್ನು ಪ್ರೀತಿಸ್ತಿರೋದಾಗಿ ಹೇಳಿದ್ದೆ. ಆದರೆ ಮನೆಯಲ್ಲಿ ನೀವು ಒತ್ತಡ ಹೇರಿದ್ರಿಂದ ನಾನು ಅವರಿಂದ ದೂರ ಸರಿಯೋದಾಗಿ ಹೇಳಿದ್ದೆ. ಆದರೆ ನನ್ನ ಮನಸ್ಸಿನಿಂದ ಅಭಿ ದೂರ ಆಗಿರಲಿಲ್ಲ. ಮನೆಯಲ್ಲಿ ನನ್ನ ಮೇಲೆ ಒತ್ತಡ ಹೆಚ್ಚುತ್ತಾ ಹೋಯಿತು. ಸಂಗೀತ ಕಾರ್ಯಕ್ರಮಕ್ಕೂ ಹೋಗದಂತೆ ಒತ್ತಾಯಿಸಲಾಯಿತು. ಶೋಗೆ ಹೋಗದಂತೆ ನಿರ್ಬಂಧಿಸಲಾಯಿತು. ನೀವೇ ನನ್ನನ್ನು ಎಲ್ಲೆಡೆ ಕರೆದುಕೊಂಡು ಹೋಗೋದಕ್ಕೆ ಶುರು ಮಾಡಿದ್ರಿ. ಮ್ಯೂಸಿಕ್ಕನ್ನೇ ಬಿಟ್ಟು ಬಿಡು ಎನ್ನುವ ಮಟ್ಟಕ್ಕೆ ಹೋಯಿತು. ಹಾಗಾಗಿ ನಾನು ಭಯಗೊಂಡು ಮನೆ ಬಿಟ್ಟು ಹೋದೆ. ನಾನು ಹಾಗೂ ಅಭಿಷೇಕ್ ಮದುವೆಯಾದೆವು. ಅಪ್ಪ, ನೀವೀಗ ಹವ್ಯಕರ ಗ್ರೂಪ್ಗಳಲ್ಲಿ ಹಾಗೂ ಬೇರೆ ಬೇರೆ ಗ್ರೂಪ್ಗಳಲ್ಲಿ ಆಡಿಯೋ ಮೆಸೇಜ್ ಹಾಕಿ ನರಹರಿ ದೀಕ್ಷಿತ್ ಹಾಗೂ ನನ್ನ ಬಗ್ಗೆ ಆರೋಪ ಮಾಡಿದ್ದೀರಿ. ವಾಸ್ತವವಾಗಿ ನರಹರಿ ದೀಕ್ಷಿತರಿಗೂ ನಮ್ಮ ಮದುವೆಗೂ ಯಾವುದೇ ಸಂಬಂಧವಿಲ್ಲ. ಮದುವೆ ಸ್ಥಳಕ್ಕೆ ಬರಲು ನಾನೇ ಅವರಿಗೆ ಹೇಳಿದ್ದೆ. ಹಾಗಾಗಿ ಅವರು ಬಂದು ಆಶೀರ್ವಾದ ಮಾಡಿದರು ಅಷ್ಟೇ. ಇದರಲ್ಲಿ ಅವರ ತಪ್ಪು ಏನೂ ಇಲ್ಲ. ನಾನು ಮೊದಲು ಹೇಳ್ತಿದ್ದೆ, ಈಗಲೂ ಹೇಳ್ತಿದ್ದೇನೆ, ಅವರದ್ದೇನೂ ತಪ್ಪಿಲ್ಲ. ಅಪ್ಪ, ದೀಕ್ಷಿತ್ ಸರ್ ಮೇಲಿರುವ ಕೋಪ ದ್ವೇಷವನ್ನು ಮೊದಲು ಬಿಡಿ, ಅವರದ್ದೇನೂ ತಪ್ಪಿಲ್ಲ. ಹೌದು, ನಾನು ಮಾಡಿದ್ದು ತಪ್ಪು, ಮದುವೆಯಾದದ್ದು ತಪ್ಪು. ಮದುವೆಯಾದ ಮರುದಿನಾನೇ ನಾನೇ ಸಾರಿ ಅಂತ ಮೆಸೇಜ್ ಮಾಡಿದ್ದೆ. ದಯವಿಟ್ಟು ಕ್ಷಮಿಸಿ ಅಪ್ಪ ಎಂದು ಆಡಿಯೋ ಬಿಡುಗಡೆ ಮಾಡಿ ಅಪ್ಪನ ಕ್ಷಮೆಗಾಗಿ ಪರಿಪರಿಯಾಗಿ ಕೇಳಿಕೊಂಡಿದ್ದಾರೆ. ನಾನು ಅವತ್ತೇ ಹೇಳಿದ್ದೆ, ನಿಮ್ಮ ಮುಂದೆ ಹಾಗೂ ನರಹರಿ ದೀಕ್ಷಿತರ ಮುಂದೆ ನನಗೆ ಅಭಿ ಎಂದರೆ ಎಷ್ಟು ಇಷ್ಟ ಅಂತಲೇ ಹೇಳಿದ್ದೆ. ಆದರೆ ನೀವು ಅದನ್ನು ಒಪ್ಪಲಿಲ್ಲ. ನಿಮ್ಮ ಮೇಲಿನ ಭಯಕ್ಕೆ ನಾನು ಈ ಪ್ರೀತಿಯನ್ನು ಬಿಡೋದಾಗಿ ಹೇಳಿದ್ದೆ ಅಷ್ಟೇ. ಆದರೆ ನನ್ನ ಮನಸ್ಸಿನಲ್ಲಿ ಅಭಿ ಇದ್ದರು. ಅವರನ್ನು ಮರೆಯಲು ನನ್ನಿಂದ ಸಾಧ್ಯವಾಗೋದಿಲ್ಲ.
ನೀವು ತುಂಬ ರಿಸ್ಟ್ರಿಕ್ಷನ್ ಮಾಡೋದಕ್ಕೆ ಶುರು ಮಾಡಿದ್ರಿ. ಎಲ್ಲಿಗೂ ಕಳುಹಿಸ್ತಾ ಇರಲಿಲ್ಲ. ಎಲ್ಲ ಕಡೆಗೂ ನೀವೇ ಜೊತೆಯಲ್ಲಿ ಬರ್ತಿದ್ರಿ. ನನಗೆ ಭಯ ಆಗೋಕ್ಕೆ ಶುರು ಆಯಿತು. ಅದಕ್ಕೆ ನಾನು ಈ ಡಿಸಿಷನ್ನನ್ನು ತೆಗೆದುಕೊಂಡು ಮನೆಯಿಂದ ಹೊರಬಂದೆ. ನೀವು ಮ್ಯೂಸಿಕ್ಕನ್ನೇ ಬಿಟ್ಬಿಡು ಅಂದ್ರಿ, ಆದರೆ ಅದು ನನ್ನಿಂದ ಸಾಧ್ಯ ಆಗ್ತಿರಲಿಲ್ಲ ಅಪ್ಪ. ಅದಕ್ಕೆ ನನಗೆ ಹೆದರಿಕೆ ಆಗಿ ನಾನು ಮನೆ ಬಿಟ್ಟು ಬಂದೆ. ನನ್ನ ಮೇಲೆ ಯಾರದ್ದೂ ಒತ್ತಡ ಇರಲಿಲ್ಲ. ದೀಕ್ಷಿತ್ ಸರ್ಗೆ ನಾನು ಮದುವೆ ಆಗ್ತಾ ಇರೋ ವಿಚಾರ ಕೂಡ ಗೊತ್ತಿರಲಿಲ್ಲ. ಮದುವೆ ದಿನ ನಾನೇ ಅವರಿಗೆ ಫೋನ್ ಮಾಡಿ ಕರೆದೆ. ಅವರು ನಾರ್ಮಲ್ ಮೀಟಪ್ಗೆ ಅಂತ ಬಂದಿದ್ದು ಅಷ್ಟೇ. ಅಲ್ಲಿ ನಮ್ಮ ಮದುವೆ ಕಂಡು ಅವರಿಗೂ ಆಶ್ಚರ್ಯ ಆಯಿತು. ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿ ಬೇಡಿಕೊಂಡದ್ದಕ್ಕೆ ಅವರು ನಮಗೆ ಆಶೀರ್ವಾದ ಮಾಡಿದರು. ಅದು ಬಿಟ್ಟರೆ ನಮಗೂ ಅವರಿಗೂ ಯಾವುದೇ ತರಹದ ಸಂಬಂಧ ಇಲ್ಲ. ಅವರು ಎಂತಹ ತಪ್ಪನ್ನು ಕೂಡ ಮಾಡಿಲ್ಲ. ಅವರ ಮೇಲಿನ ಕೋಪವನ್ನು ಬಿಟ್ಟು ಬಿಡಿ ಪ್ಲೀಸ್. ಅವರದ್ದು ಏನೂ ತಪ್ಪಿಲ್ಲ. ನಾನು ಮಾಡಿದ್ದು ತಪ್ಪು, ಅದು ಯಾವತ್ತಿದ್ದರೂ ತಪ್ಪೇ. ನಾನು ಅದನ್ನು ಒಪ್ಪಿಕೊಳ್ಳುತ್ತೇನೆ. ನೆಕ್ಸ್ಟ್ ದಿನಾನೇ ನಾನು ನಿಮಗೆ ಮೆಸೇಜ್ ಮಾಡಿದ್ದೆ. ನಾನು ಮಾಡಿದ್ದು ತಪ್ಪು ಅಂತ ಕೇಳಿಕೊಂಡಿದ್ದೆ. ಈಗಲೂ ನಾನು ಅದನ್ನೇ ಕೇಳಿಕೊಳ್ಳುತ್ತಿದ್ದೇನೆ. ನಾನು ಮಾಡಿದ್ದು ತಪ್ಪು, ನಮ್ಮನ್ನು ದಯವಿಟ್ಟು ಕ್ಷಮಿಸಿ, ಪ್ಲೀಸ್ ಕ್ಷಮಿಸಿ ಅಪ್ಪ, ಸಾರಿ ಅಪ್ಪ ಎಂದು ಕೇಳಿಕೊಂಡಿದ್ದಾರೆ. ಇನ್ನು ನಮ್ಮ ನಮ್ಮದೇ ಸಮುದಾಯದ ಹುಡುಗನನ್ನು ಹುಡುಕಿ ಮದುವೆ ಮಾಡಿದ ಎಷ್ಟೋ ಹೆಣ್ಣು ಮಕ್ಕಳ ಬಾಳುಗಳು ಮದುವೆಯ ನಂತರ ಹಾಳಾಗಿದ್ದನ್ನು ನಾವು ಕಣ್ಣಾರೆ ಕಂಡಿದ್ದೇವೆ. ಇಲ್ಲಿ ಮಗಳ ಮದುವೆ ತಾನು ಇಷ್ಟಪಟ್ಟ ಹುಡುಗನ ಜೊತೆ ಆಗಿ ಹೋಗಿದೆ. ಅದನ್ನೆಲ್ಲ ಗಮನದಲ್ಲಿ ಇಟ್ಟುಕೊಂಡು ಮಗಳ ಈ ತಪ್ಪನ್ನು ಕ್ಷಮಿಸಿ ಮಗಳ ಬಾಳು ಚೆನ್ನಾಗಿರಲಿ ಎಂದು ಆಶೀರ್ವದಿಸಿ pruthvibhat ಹಾಗೂ ಅವರ ತಂದೆ ಶಿವಪ್ರಸಾದ್ ಹಾಗೂ ಪತಿ ಅಭಿಷೇಕ್ ಎಲ್ಲರೂ ಸಹ ಸಂತೋಷದಿಂದಿರುವಂತಾಗಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳಿಗಾಗಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.